Any problem?
ಅಂಥದ್ದೇನಿಲ್ಲ sir, everything is all right.
Good. ಗಲಾಟೆ ಆಗೋ ಸೂಚನೆ ಕಂಡ್ರೆ ಫೈರ್ ಮಾಡತ್ ಬಿಡಿ.
ಹಾಯ್, ಮನುಷ್ಯರು ಅಂದರೆ ಸೊಳ್ಳೆ ತಿಗಣೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನೆ. ಯಾರ್ಯಾರು ಏನೇನೋ ಬರುತ್ತೆ, ಇವನಿಗೇನೋ ಬರ್ಲಿಲ್ವಲ್ಲ.
ಓ my lord Jesus, ನಿನ್ನಲ್ಲಿಗೆ ಬಂದು ನಿನ್ನನ್ನು ಆರಾಧಿಸಲು ಸಭೆಯ ಮಕ್ಕಳಿಗೆ ಪ್ರಾಣಭಯವಾಗಿದೆ. ಇದಕ್ಕೆ ಕಾರಣರಾದವರನ್ನು ನೀನೇ ಕ್ಷಮಿಸು ದೇವಾ.
ಶಾಂತಿನಗರದ ಮಹಾಜನಗಳಲ್ಲಿ ವಿನಂತಿ, ನಗರದ ಸುತ್ತಮುತ್ತ ಗಲಭೆಯಿಂದಾಗಿ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಕರ್ಫ್ಯೂ ವಿಧಿಸಲಾಗಿದೆ. ಗಲಭೆಗೆ ಯಾವುದೇ ರೀತಿಯ ಅವಕಾಶ ಮಾಡಿಕೊಡಬೇಡಿ.
ಓಡ್ಬಿಡಿ, ಓಡ್ಬಿಡಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ದಯವಿಟ್ಟು ನನ್ನ ಮಾತನ್ನು ಕೇಳಿ. ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಒಂದೇ ಮಾತ್ರವನ್ನು ಮಾತನ್ನು ಪಾಲಿಸಿಕೊಂಡು ಬಂದು ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ಪಡೆದಿದ್ದೀವಿ. ಈಗ ಐವತ್ತು ವರ್ಷಗಳಿಂದ ಅಣ್ಣ ತಮ್ಮಂದಿರಾಗಿದ್ದ ನಾವುಗಳು ಯಾರೋ ಹುಟ್ಟು ಹಾಕಿದ ಮಾತನ್ನು ಕೇಳಿ ದಾಯದಗಳಾಗೋದು ಬೇಡ. ಈ ಶಾಂತಿನಗರದಲ್ಲಿ ರಕ್ತದ ಓಕಳೆ ಹರಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಏನೂ ಆಗದಂತೆ ನಾನು ನೋಡ್ಕೊಳ್ತೀನಿ. ಹೋಗಿ ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ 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 ಹೋಗಿ. ಅಲ್ಲ, ಎಲ್ಲರನ್ನು ಕಾಪಾಡುತ್ತೇನೆ.
ಸಲಾಮ್ ಅಲೈಕುಮ್ ಸಾಬ್. ಸಲಾಮ್ ಅಲೈಕುಮ್.
ವಾಲೇಕುಮ್ ಸಲಾಂ.
ಸರ್ಕಾರದ ಆಸ್ತಿ ನಿಮ್ಮ ಆಸ್ತಿ, ಅದನ್ನು ಕಾಪಾಡಿಕೊಳ್ಳುವುದು ನಿಮ್ಮ ಕರ್ತವ್ಯ. ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ.
ಏಯ್, ಎಲ್ಲ ಹೋಗ್ತಿದ್ಯಾ?
ಕೆಲ್ಸಕ್ಕೆ ಸಾಹೇಬ್ರ.
ಕರ್ಫ್ಯೂನಲ್ಲಿ ಹೊರಗೆ ಓಡಾಡಬಾರ್ದು ಅಂತ ಗೊತ್ತಿಲ್ಲ ನಿನಗೆ?
ಸಾಹೇಬ್ರ, ನಾನು ಇವತ್ತು ಕೆಲ್ಸಕ್ಕೆ ಹೋಗಾಕ ಬೇಕ್ರಿ. ಮನೆಯಾಗ ಒಂದ್ ಅಕ್ಕಿ ಕಾಳಿಲ್ರಿ, ಮಕ್ಳು ಮೈಯಾಗ ಬೇರೆ ಹುಷಾರಿಲ್ರಿ. ಇಲ್ಲಿಂದ ಹತ್ತು ಹೆಜ್ಜೆ ಇಟ್ರೆ ನನ್ ಕೆಲಸ ಮಾಡೋ ಜಾಗ ಸಿಗ್ತೈತ್ರಿ. ನಾವು ಹೋಗ್ಲೇಬೇಕ್ರಿ ಸಾಹೇಬ್ರ.
ಹೋಗೋ ನಿನ್ನ ಏನ್ ಕಳ್ಸೋಣ.
ಏಯ್ ಹೋಗಾಚೆ, ಏಯ್ ಹೋಗ, ಏಯ್ ಚಾಚು ಬಾವು, ಏಯ್ ಹೋಗ, ನೋಡ ಬಿಟ್ ಬಿಟ್ ಹೋಗ ಹೋಗ ಕಡೆ, ಏಯ್ ಹೋಗ ಕಡೆ.
ಸಾಹೇಬ್ರ, ಇಲ್ರ ಸಾಹೇಬ್ರ, ನನ್ ಮಾತು ಕೇಳ್ರ ಸಾಹೇಬ್ರ, ಸಾಹೇಬ್ರ. ಅಯ್ಯೋ, ಏಯ್ ನಿಂತ್ಕೊಳ್ಳಲ್ಲಿ, ಏಯ್ ನಿಂತ್ಕೊಳ್ಳಲ್ಲಿ.
ಅಯ್ಯೋ, ಅಲ್ಲಿ ಕೆಂಪು ದೇವ್ರೆ, ಅಯ್ಯೋ.
ಏನಿದು?
ಆ
ನಿನ್ ಸ್ವಲ್ಪ ಏನಾದ್ರು ಮನುಷ್ಯತ್ವ ಇದೆಯಾ? ಪಾಪ ಅವನೇನ್ ತಪ್ಪು ಮಾಡ್ದ ಶೂಟ್ ಮಾಡಿ ಸಾಯಿಸ್ದೆ. ಅವನೇ ವೀರಪ್ಪನೇ ದಾವೂದ್ ಇಬ್ರಾಹಿಮ?
Mister, this is none of your business. ಜಾಸ್ತಿ ಮಾತಾಡಿದ್ರೆ ಇದೇ ಎನ್ಕೌಂಟರ್ನಲ್ಲಿ ಇನ್ನೂ ಎತ್ಬಿಡ್ತೀನಿ.
ಎತ್ತದ ಏನ್ ಮಾಡ್ತೀಯಾ? ಗೌರ್ಮೆಂಟು ನಿಮ್ಮಂತವ್ರ ಕೈಗೆ ಗನ್ ಕೊಟ್ಟಿರೋ ತಪ್ಪಿಗೆ ಕಣ್ಬಿಡಕ್ಕಿಂತ ಮುಂಚೆನೆ ಒಂದು ಮಗುನ ಅನಾಥವಾಗಿ ಮಾಡ್ದೆ. ಒಂದು ತುತ್ತು ಅನ್ನಕ್ಕೆ ಅಂತ ಕೂಲಿ ಮಾಡಕ್ಕೆ ಅಂತ ಹೋಗ್ತಿದ್ದೆ ಈ ಅಮಾಯಕನ ಬಲಿ ತಗೊಂಡೆ. ಈಗ ಇವನೇ ನಂಬ್ಕೊಂಡಿರೋ ಸಂಸಾರದ ಗತಿ ಏನು?
ಅವನ್ ಬದುಕಿದ್ರು ಸಂಪಾದನೆ ಮಾಡದೇ ಇರೋಷ್ಟು ಪರಿಹಾರನ ಸರ್ಕಾರ ಕೊಡುತ್ತೆ.
ಅದಕ್ಕೆ ಉಡಾಯಿಸ್ಬಿಡದ?
ಏಯ್, ಜಾಸ್ತಿ ಮಾತಾಡ್ಬೇಡ.
Shoot me, come on, shoot me, shoot me sir.
What happened?
Sir, ಕರ್ಫ್ಯೂನ ನೆಪದಲ್ಲಿ ಒಬ್ಬ ಬಡವನ ಬಲಿ ತಗೊಂಡಿದ್ದಾರೆ.
Mister Jagannath, firing orders ಕೊಟ್ಟಿದ್ಯಾರು?
Sir, ಪರಿಸ್ಥಿತಿ ಕೈ ಮೀರದೇ ಇರಲಿ ಅಂತ.
Shut up! ಅದನ್ನ ಡಿಸೈಡ್ ಮಾಡೋಕೆ ಡಿಪಾರ್ಟ್ಮೆಂಟ್ ಹೈಯರ್ ಆಫೀಸರ್ಸ್ ಇದ್ದಾರೆ. ನಿಮಗ್ ಬೇಕಾದಾಗ ಗುಂಡು ಹಾರ್ಸೋಕೆ ಇದೇನ್ ಮಕ್ಕಳಾಟ ಅನ್ಕೊಂಡ್ರ? ನಿಮ್ಮಂಥವ್ರು ಇರೋದ್ರಿಂದಾನೇ ಜನ ನಮ್ಗೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ಪೊಲೀಸ್ನವ್ರ ಸಹವಾಸ ಬೇಡ ಅಂತ ನಮ್ಮನ್ ಕಂಡ್ರೆ ಅಸಹ್ಯ ಪಡ್ತಾರೆ. Shame on your part.
Sir, ನಿಮ್ಮ message.
Yes,
Sir, please come Alaraka dead body procession. Over sir.
okay, I am coming. Mister Belagere, don't worry, I look into this matter. See.